ಐದು ಮಂದಿ ಬಿಡಾಡಿ ಸಸ್ಯಾರ ಎಲ್ಲಿ ಕುಂತಿದ್ದಾರ ಯವ್ವ? ಮೊದ್ಲ ಕೆಟ್ಟ ಬ್ಯಾಸ್ಗಿ, ಚಂದಾಗೆ ಹಾಲ್ ಕಾಸದು ಗೊತ್ತಿಲ್ಲ. ಆ ಹಾಲ್ ಒಡಿಸಿಟ್ಟಾರ, ಚಾ ಇಲ್ಲಿ ಇವತ್ತ ನಂದರ ತಲಿ ಓಡುವಲ್ದು ಯವ್ವ. ಈ ಸಸ್ಯಾರ ಕೈಯಾಗಿರೋದು ಯಾರ್ಯಾರಿಗೆ ಬ್ಯಾಡ್ರಿ ಎಲ್ಲರ. ತನ್ನ ಮಕ್ಳು ಆಗ್ಲಾರ್ದಂಗ ಇರೋದು ಬಾ ಸುಖ ಐತಿ. ಅದೇನ ಅಂತಾರಲ್ಲ ಯವ್ವ, ಮಕ್ಳು ಇಲ್ದವ್ರಿಗೆ ಬರೇ ಒಂದ ಚಿಂತೆ ಅಂತ. ಈ ಮಕ್ಳು ಇದ್ದವ್ರಿಗೆ 16 ಚಿಂತೆ ನೋಡ್ರಿ. ಒಂದ ಎರಡ ಇದ್ರ ಏನಾರ ಮಾಡಾಕ್ ಬರ್ತಿತ್ತು. ಇವ್ ಐದು ಗಂಡ ಹಡ್ದೇನಿ ಸಾಲ್ಕ. ಇವ್ ಐದ್ ಮಂದಿ ಸಸ್ಯಾರ ಅಂತಂದೇನಿ, ಐದು ನಮನಿ ಅದಾವ್ರಿ. ಮುಂಜಾನೆದ ಹಾಲು ಹೊಡೆದತಿ, ನಮ್ಮ ಅತ್ತಿಗ್ ಚಾ ಕೊಟ್ಟಿಲ್ಲ. ಒಂದ್ ತಟ್ಟಕ್ ಚಾ ಮಾಡ್ಕೊಡ್ಬೇಕನ್ನ ಖಬರ್ ಇಲ್ಲ, ಅಬರ್ ಇಲ್ಲ. ಒಮ್ಮೆ ಮನಸ್ಸದ್ರಿ ನನಗ ಸುಮ್ನೆ ನಾವ್ ಇಬ್ರು ಗಂಡ ಹೆಂಡತಿ ಬ್ಯಾರೆ ಆಗದ ಸುಖ ಆಯ್ತ್ ನೋಡ್ರಿ. ಮತ್ತೇನ್ ಮಾಡ್ತೀರಿ ಬಿಡ್ರಿ, ಇವ್ ಸಸ್ಯಾರ ಮಾಡಿ ಕೊಡ್ತಾರಂತ ಎಟ್ಟಂತ ದಾರಿ ಕಾಯೋದು. ತಣ್ಣಗತ್ತಾಗ ನಮ್ಮ ಆಹಾರಕ್ ನಾವ್ ಇದ್ವಿ ಅಂದ್ರ ಬೇಕ್ ಬೇಕಾಗಿದ್ ಮಾಡ್ಕೊಂಡ್ ತಿನ್ಬೋದು. ಅದ್ರ ಬೇರೆ ಹೊತ್ತು ವರ್ಷಾತ ಮನಿ ಕೆಲಸ ಮಾಡೋದು ಬಿಟ್ಟು ಈಗ ಮೈ ಬಗ್ಬೇಕಲ್ರಿ. ಈ ಹೆಂಗಸರ್ ಜನ್ಮಕ್ಕ ಯಾವ್ಯಾವ್ದು ಸಮಾಧಾನ ಇಲ್ಲ ನೋಡ್ರಿ. ಮಾಡಿದ್ರ ಒಂದ್ ಬ್ಯಾನಿ, ಮಾಡೋದ್ ಬಿಟ್ರ ಒಂದ್ ಬ್ಯಾನಿ. ಯಾವ್ದಾರ ಒಂದರ ಸಮಾಧಾನ ಜನ್ಮಕ್ಕ ಕೇಳಬೇಡ್ರಿ. ಇದು ಎಂದ ಮಾಟಗಾರ ಫೋನ್ ಹುಟ್ಟತ್ರಿ ಹೇಳ್ತಾನಿ. ಮೊದಲರ ಒಟ್ಟು ಸಸ್ಯಾರ ಆ ಮೂಲ್ಯಾಗ ಈ ಮೂಲ್ಯಾಗ ಒಬ್ಬೇಕಿ ಕಂಡ್ರ ಕಾಂತಿದ್ರ. ಈಗೇನ್ರಿ ಫೋನ್ಯಾಗ ಹೊಕ್ಕೊಂಡು ಕುಂತ ಬಿಡ್ತಾರ. ದಾದ್ ನೈ ಪಿರಾದ್ ನೈ. ಇವು ಮಕ್ಳು ಬಾಡ್ಯಾರ್ರಿ, ಅವ್ರ ಕೈಯಾಗಿರ್ತತಿ ಎಲ್ಲ. ತಾವ್ ಒಂದೊಂದ್ ತಗೊಂಡ್ರ ಒಂದ್ ಸರ್ಸ ಫೋನ್ ಹರ್ಕತ್ ಏನಿತ್ರಿ ಹೆಂಡ್ರಿಗ್ ತಂದ್ ಕೊಡೋದು? ಹಾ, ಫೋನ್ ತಂದು ಕೊಟ್ಟಾರ ಕೊಟ್ಟಾರ ಹೇಳ್ತನ್ರಿ. ಮಸುಡಿ ಅವೆರಡ್ ಕೈ ಫೋನ್ಯಾಗ ಇಟ್ಕೊಂಡು ಕುಂತು ಅಂದ್ರಿ ಹೇಳ್ತನ್ ನಿಮಗ. ಗಂಡ ಎದ್ರು ನೋಡಂಗಿಲ್ಲ, ಮಕ್ಕಳು ಬಿದ್ರು ನೋಡಂಗಿಲ್ಲ. ಈ ಫೋನ್ ಬಂದು ಎಲ್ಲ ಮಂತ್ಯನ ಬಾಳೆನ ಹದಗೆಟ್ಟೈತ್ರಿ. ಮುಂಜಾನೆದ್ದು ಏನ್ ತಿಂದ್ವಿ, ಏನ್ ಮಾಡಿದ್ವಿ, ಆ ಉಚ್ಚಿ ಒಯ್ದ್ವಿ, ಇಷ್ಟು ಹೂಸ್ ಬಿಟ್ವಿ, ಒಂದ ಯಾಡ್ರಿ. ಇಲ್ಲಿದಾಗ್ಲಿ ಅಲ್ಲಿ ಹೋಗತ್ ಸುದ್ದಿ, ಅಲ್ಲಿದಾಗ್ಲಿ ಇಲ್ಲಿ ಬರ್ತತಿ. ಆದ್ರೂ ಕಾಲ ಬಾಳ್ ಕೆಟ್ಟೈತಂತೇನಿ. ಹಲೋ ಬೇ ಯವ್ವ, ಯವ್ವ, ಎಷ್ಟೊತ್ತಾತು ಫೋನ್ ಹಚ್ಚಾಕತ್ತು, ಎತ್ತದೇ ಇಲ್ವಾ ನೀನು? ಏನಾರ ಒಂದು ಗ್ಯಾಸ್ ಆಗಿರ್ತೈತಿವ. ದೌಡು ಹೇಳ ಮಟ ನನಗ ಸಮಾಧಾನ ಇರಂಗಿಲ್ಲ. ನೀನರ ಆ ಫೋನ್ ಎತ್ತಗರ ಒಗದು ಕುಂತ ಬಿಡ್ತೀವಿ. ಹಂತೆಲ್ ಇಟ್ಕೋ ಅದನ್ನ ಫೋನ್, ಅತ್ತಾಗಿತ್ತಾಗ ಎಲ್ಲಿ ಇಡಾಕ್ ಹೋಗ್ಬೇಡ. ಯವ್ವ, ಈಕಿ ನೋಡ್ರಿ ಹಿರೇ ಬಿಡಾಡಿ ನನ್ನ ಸೊಸಿ. ಇದಕ್ಕ ಸಹಿ ಮಾಡಕ್ ಬರಂಗಿಲ್ಲ ತನ್ನ ಹೆಸರ ತನಗ. ಆ ಸಾಲಿ ಮೆಟ್ಲ ಅನ್ನೋದು ಹತ್ತೆ ಇಲ್ಲ ಅಂತಾದು ಇದು ತಿಕ್ಕ ಫೋನ್ ಇಟ್ಕೊಂಡ ನೋಡ್ರಿ. ಏನ್ ಮಾಡ್ತೀರಿ? ಎಲ್ ಚಾ ಕುಡಿತಿ ಹೋಗ್ಬೇ. ಆಕಿ ನಮ್ ಸಣ್ಣ ಮೇಗೇನಿದು ಹಾಲ್ ಕಾಸ ಪಾಳೆ ಇತ್ತು. ಆ ಫೋನ್ ತಿಕ್ಕದ್ರಾಗ ನೆನಪ ಹಾರ್ಬಿಟ್ಟಾಳ. ಏನ್ ಮಾಡ್ತಿದಿ? ಹಾಲ್ ಒಡೆದ್ ಹೋಗ್ಯಾವೆಲ್ಲ. ಚಾ ಇಲ್ಲ ಏನಿಲ್ಲ ನೋಡ್ಬೆ. ಕರೇದೊಟ್ಟು ಮಾಡಿ ಇಟ್ಟೇನಿ, ಯಾರ್ ಕುಡಿತಾರ ಕುಡಿವಲ್ರಕ. ಸಸ್ತ್ಯಾರ್ನ ಒಟ್ಟು ಹದ್ ಬಸ್ನಾಗ ಇಟ್ಕೋಬೇ ಅಂದ್ರ ನನ್ನ ಒಟ್ಟು ಕರೆದು ಕಳ್ಸೋದು ಮಾಡ್ತಾರ. ಹೋಗ ಯವ್ವ, ಈಗ ಎಲ್ ಸಿಗ್ಬೇಕು ನಮ್ಮಂತ ಸಸ್ತ್ಯಾರ? ಆ ಹಾಲ್ ಒಡೆದ್ರು ಕರೆ ಚಾ ಮಾಡಿಟ್ಟು ಕರೆ ಆಗ್ಯಾವ ನಾವ. ಹಲೋ ಬಿಡ್ಬೆ, ಅಲ್ಲಿ ಒಳಗ್ ಕುಂತ ಮಾತಾಡ್ತಿದಿ, ಟವರ್ ಬರಂಗಿಲ್ಲ ಬಿಡಂಗಿಲ್ಲ, ಹೊರಗೆದ್ದು ಬಾ. ಬಂದ್ಲು ನೋಡ ಈಕಿನೂ ಮೊಬೈಲ್ ರಾಣಿನ. ಹೋಗ ಯವ್ವ, ಏನ್ ಕೇಳ್ತಿದಿ? ನಮ್ಮನೆ ಅಂದಾಗದ ಎಟ್ಟು ಮಾಡಿದ್ರು ಮುಗಿಯಂಗಿಲ್ಲ ನೋಡ್ಯವ್ವ. ಯಾ ಸುಖಕ್ಕೆ ಹೊಲ ಮನಿ ನೋಡ್ಕೊಟ್ರಿ ಯವ್ವ? ಯವ್ವ, ಸಾಕ್ ಬೇಕಾಗೈತಿ ಬೇ ನನಗ. ದಿನ ಇಟ್ಟು ದುಡ್ಡು ತಿನ್ನವಿದ್ರ ಸುಖ ಇತ್ತ ಯವ್ವ. ಮಿಂಡ್ರಗಾಳ್ಯಾರ ಏನ್ ಮಾತಾಡ್ತಿದ್ದಾರ? ಆ?
ಕುಸ್ ಪುಸ್ ಅಂತಾರ ನೋಡಲ್ಲಿ, ಈಟರ ಕೇಳಂಗಿಲ್ಲ ತಿಳಿಯಂಗಿಲ್ಲ. ಹೋಗ ಯವ್ವ, ನಿಂದೊಂದ್ ಕತಿನ ಬಿಡ್ಬೆ. ಹಾ, ನಾದ್ನ್ಯಾರಿಲ್ಲ ಆರಾಮಿರ ಅಂತಿದಿ. ನಮ್ಮ ಅತ್ತಿಗೆ ತುಸು ಅದಾರ ನಮ್ಮ ಮಂದಿ ಒಳಗ. ಹೋಳಿ ಹುಣ್ಣಿಮೆಗೆ ಅವ್ರ ತಂಗಿ ಮಗಳಂತ ಯವ್ವ ಊರ್ ಒಳಗಾಲಕ್ಕ ಕರ್ಸ್ಕೊಂಡಿದ್ಲು. ಆಕಿ ನಾದ್ನಿಕ್ಕಿಂತ ಬಲ ಅದಾಳ ಯವ್ವ. ಎಲ್ಲ ಕುಂತ್ ಕುಂತಲ್ಲೇ ನೀರು, ಕುಂತ್ ಕುಂತಲ್ಲೇ ಚಾ, ಕುಂತ್ ಕುಂತಲ್ಲೇ ಊಟ. ಹಾ, ಕರೆಕ್ಟ್ ಹೇಳ್ದಿ ನೋಡ್ಬೆ. ಅದನ್ನ ಒಂದ್ ಯಾಕ ಹಿತ್ಲಕ್ ಹೋಗಿ ಮಾಡಿ ಬರ್ತಿದ್ಲು. ಎಲ್ಲಾರ ಅದನ್ನು ಒಂದ್ ಮಾಡ್ಸಿದ್ವಿ ಅಂದ್ರ ಇಲ್ಲೇ ಮಾಡಕ್ಕೆ ಕುಂತಲ್ಲೇ. ಅಲ್ಲ, ಐದು ಮಂದಿ ಸಸ್ಯಾರದೇವಿ, ಹೋಳಿ ಹುಣ್ಣಿಮೆಗೆ ಹೋಗ್ಕೊಂಡು ಐದು ಮಂದಿ ಹಬ್ಬ ಮಾಡ್ತಿದ್ದಿಲ್ಲ. ಮತ್ತ ಆಕೆ ಒಬ್ಬಾಕಿನ ಬಗ್ಗಣಿನ ಕರ್ಸ್ಕೊಂಡಾಳಕಿ. ಹಾ ಯವ್ವ, ಎಲ್ಲಿ ಹೋಗ್ಬೇಕು? ಇಲ್ಲೇ ಕುಂತಾಳ ನನ್ನ ಎದುರಿಗೆ. ಹಾ ಯವ್ವ, ಎಲ್ಲಿ ಒಬ್ಬಾಕೆ ಬರ್ತಾಳ? ಎರಡ್ ಮಕ್ಳು ಕಟ್ಕೊಂಡ್ ಬಂದಿದ್ಲು. ಆವರ ಯವ್ವ ತಟ್ಟ್ಯಾಗ ನಿಂದ್ರುವಲ್ವು, ಬುಟ್ಟ್ಯಾಗ ನಿಂದ್ರುವಲ್ವೇ. ಏನ್ ಮನಿ ಗದಮ್ ಕಲಿಸ್ತಾ ಯವ್ವ. ನನಗರ ಯಾವಾಗ ಎಂದ್ ಹೊಕ್ಕಾರ ಅನ್ನಂಗಾಗಿತ್ ನೋಡ್ಬೆ. ಎರಡು ಗಂಡು ಹುಡ್ರ ಬಿಡ ಯವ್ವ, ಎಂತ ಉಡಾಳದಾವೆ. ಈಗ ಹಿಂಗದಾವ, ನಾಳೆ ನೂರ ಹಾಳ್ ಮಾಡ್ತಾವ ಏನ ಯವ್ವ. ನಾನು ಒಂದ್ ಹೆಣ್ ನಡ್ದಿದ್ರ ನನ್ನ ಮಗಳು ಹಿಂಗ ಫೋನ್ ಹಚ್ಚಿ ಮಾತಾಡ್ತಿದ್ಲ ಏನ ಯವ್ವ. ಇವ್ರು ನೋಡಿ ಕಣ್ಣ ಬೆಳಗಿಗೆ ನೋಡು. ಹೋಗ ಯವ್ವ, ನಿನಗೊಂದು ಮಂದಿ ತಿಂಡೆ ಯವ್ವ. ಯಾರವ್ರು ಬಂದಾರ ಎಟ್ಟತ್ತ ಅದು ಫೋನ್ ಹಿಡ್ಕೊಂಡು ಕುಂತವೆ, ಕೈ ಸೋಲಾಕತ್ತು. ಹೇಳ, ನನ್ನ ಮಗಳು ಫೋನ್ ಹಚ್ಚಾಳ, ಆಮೇಲೆ ಮಾತಾಡ್ತೇನವ ಅಂತ ಹೇಳ್ಕಳ್ಸ. ಫೋನ್ ಬೇ, ಈಗ ಒಟ್ಟು ಕೈ ತೆರಪಾತ ಯವ್ವ. ಹಾ ಯವ್ವ ಅಂತಿದಿ ಐದ್ ಮಂದಿ ಅಂತ ಹೇಳಿ ಎಲ್ಲ ಬೇಕಿನೂ ಇಟ್ಟಿಟ್ಟು ವಾರೆ ಮಾಡ್ತಾರ, ಕುಂದಿರ್ತಾರ. ಎಲ್ಲಿ ಸಾಕ್ತಂತಿದಿ ವಾರೇವ? ಅಯ್ಯೋ ಕತಿಯ, ನಮ್ಮತ್ಯ ಮುಗುದೋತ. ಆಕೆ ಅಂತ ಮಾಡಿದ್ಲ ಯವ್ವ ವಾರೇವ? ಎಲ್ಲಿ ಹೋಗ್ತಾಳ ಯವ್ವ? ಒಂದ್ ಹೆಣ್ಣು ನಡ್ದಿಲ್ಲ ಏನಿಲ್ಲ ಬಿಡು. ಒಂದ್ ಹೆಣ್ಮಗಳ ಮನೆಗೆ 2 ದಿನ ಇರಾಕ್ ಹೋದಾಗ ನೆಮ್ಮದಿಲ್ಲ ಇರ್ಬೇಕನ್ನಾಕ. ಹಾ, ಮನಿ ಹಿಡಿದು ಅದೊಂದ್ ಕಂಬ ಹಿಡಿದು ಕುಂತ ಬಿಡ್ತಾಳ ಯವ್ವ. ಇಟ್ಟೋತನ ಒಟ್ಟು ರೂಮ್ನ್ಯಾಗ ಕುಂತಿದ್ನಿ ಬಿಡು ಹಾರೆ ಮಾಡಿ ಯವ್ವ. ನೆಟ್ವರ್ಕ್ ಬರಂಗಿಲ್ವೇ? ಎಟ್ಟೋತಿದ್ರು ಪಡ್ಸಾಲಿಗೆ ಬರ್ಬೇಕ ಯವ್ವ. ಇಲ್ಲಾರ ಎಲ್ಲಾರು ಇರ್ತಾರ, ಮಾತಾಡಕ ಗಾಮಾಗಂಗಿಲ್ಲ. ಹೋಗ ಯವ್ವ, ಕೊಡ ಮುಂದ ನಮ್ಮಪ್ಪ ಐದ್ ಮಂದಿ ಗಂಡ್ಮಕ್ಳದಾರ, ಐದ್ ಮನಿ ಇದ್ದರಿಗೆ ನೋಡಿ ಕೊಡ್ಬೇಕಂತ ಬುದ್ಧಿ ಬೇಡ ಒಂದ್ ಈಟ್ರ. ಈಗ ನೋಡ ಯವ್ವ, ಫೋನ್ಯಾಗ ಮಾತಾಡಕ್ಕೂ ನೆಮ್ಮದಿ ಇಲ್ವೇ? ಹಂಗಾಗಿ ಜೀವನ ಯವ್ವ. ಇದು ಮೂರನೇ ಮೂಳಿನೂ ಫೋನ್ಯಾಗ ಕುಂತತ್ ಬಿಡುವ ಯವ್ವ. ಯಾವಕ್ಕಿದ್ರ ಕೈ ಖಾಲಿ ಐತನ ಇಲ್ಲ ಯವ್ವ ಇವತ್ತು ನನಗೆ ಕರೆ ಚಾ ಕೊಡಾಕ? ಹೇಳ ಯವ್ವ, ಮುಂಜಾಲಿಂದ ಆತ ಫೋನ್ ಹಚ್ತಿದ್ದಿ, ನಾನು ಏನ್ ಖಾಲಿ ಇರ್ತಾನಂತ ಮಾಡೇನ? ನಾಲ್ಕನೇದಕ್ಕಿದು ಫೋನ್ಯಾಗ ನಾಟಕ. ಏನ ಏನಂತ ಕೇಳಿದ್ರೆ ಏನ್ ಹೇಳ್ಬೇಕು ಬೇ ನಾನು? ಆ ಯವ್ವ, ಏನೈತಿ? ಮುಂಜಾನೆ ಎದ್ದ ಕತ್ತಿ ಹೆಟ್ರಂಗ್ ಮಾಡೋದು, ಕತ್ತಿ ತಿಂದಂಗ್ ತಿಂದದು, ಮತ್ತೇನೈತಿ? ಒಟ್ಟು ಫೋನ್ ಬಂದಿಂದ ಒಟ್ಟು ಮೈಂಡ್ ಫ್ರೆಶ್ ಆಗೈತಂತ ತಿಳ್ಕೊ ನೀನ. ಇಲ್ಲಾರ ಏನಿತ್ತ ಯವ್ವ, ಜೀವನ ಸಾಕಾಗೈತ್ ಬೇ. ಅದೇವಿ ಐದ್ ಮಂದಿ ಐದ್ ಗಿತ್ತ್ಯಾರ, ಎಲ್ಲ ಬೇಕಿನ ಕಚ್ಚಿನಂತ ಬಾಳೆ ಮಾಡ್ಯಾರ ಇಲ್ಲ ಯಾರು? ಹಾ, ಎಟೆಟ್ ನೆತ್ತಿ ನೆತ್ತಿ ಮಾಡ್ತಾವ, ಹಿಡ್ಕೊಂಡು ಕುಂತ ಬಿಡ್ತಾವ. ನಿಂದು ಒಂದ್ ಕತಿನ ಯವ್ವ, ಏನ್ ಹಿಡ್ಕೊಂಡು ಕುಂದಿರ್ತಾರಂದ್ರ ಫೋನ್ ಹಿಡ್ಕೊಂಡು ಕುಂತ ಬಿಡ್ತಾರ. ಹಿಂಗ ಮಾಡಿ ಈಕಿ ನಮ್ ಸಣ್ಣ ನೆಗೆಣಿ ಹಾಲ ಕಾಸಿಲಿ ಇವತ್ತ. ಓಸು ಹಾಲು ಪಟ್ ಅಂತ ಬಡ್ದಾವ. ಚಾನ ಇಲ್ ಬಿಡ ಯವ್ವ ಇವತ್ತ. ಅಯ್ಯೋ ಕುರ್ಬಾರ್ಲಿ ಬಡಿಲಿ, ಬರೇ ಫೋನ್ಯಾಗ ಎಲ್ಲ ಸುದ್ದಿ ಹೇಳೋದಾತಲ್ಲ. ಅಡಿಗೆ ಮನ್ಯಾಗ ಕರೆ ಚಾ ಮಾಡಿ ಬಡ್ದಾಳ ಅಂತಕಿ ಮುಸುಗ್ ಮೂಳಿ ಅದನ್ನ ಹಾಕೊಂಡ್ ಬಂದು ಕೊಟ್ರ ಕುಡುದರ ಕುಡಿಯಾಕ ಬರ್ತೈತಿ. ಏನ್ ನೋಡ್ಕೊಟ್ರೇನ ಬಿಡ ಯವ್ವ. ಯವ್ವ ಸಾಕಾಗೈತ್ ನೋಡ್ಬೆ ನನ್ನ ಜಲಮ್ ಹೇಗೆ ಹೇಗೆ ಹೇಗೆ. ಏನಂತಾನಂದ್ರ ಏನಂತಾನ, ಮುಂಜಾನೆ ಹೇಳ್ತಾನ ಕೆಲ್ಸಕ್ಕೆ ಹೋಗ್ತಾನ ಡಬ್ಬಿ ಕಟ್ಕೊಂಡು. ಹಾ, ಮತ್ತೇನ್ ಅನ್ಬೇಕು? ಹಾ ಯವ್ವ, ಆದ್ರೂ ನಮ್ಮಪ್ಪ ಚಲೋ ಗೋಳ್ಗೆ ಹಾಕಿದ್ನ ಯವ್ವ ನನ್ನ. ನೋಡ್ತೇವ್ರನ್ ಬೆಂಗ್ಳೂರ್ನ ಮುಂಜಾನೆ ಹಂಚ್ಕೊಂಡು ಇಟ್ಟಿಟ್ ವಾರೆ ಮಾಡಿ ಕಿವ್ಯಾಗ ಫೋನ್ ತುರುಕೊಂಡು ಕುಂತು ಮತ್ ಏನ್ ನಸೀಬ ಏನ ಅಂತ ಇವ್ರದು. ಇನ್ನು ಹೊಲಕ್ ಹೋಗಿ ನಟ್ಟ ಕಡದ್ ದುಡ್ಕೊಂಡ್ ಬಂದ ಹಾಕಿದ್ರ ಇನ್ನು ಏಟ್ ಚಾಡ ಹೇಳ್ತಿದ್ರ ಏನ ಅವುಗಳು ಮುಂದ. ಯವ್ವ ಒಂದಿಟ್ ಮೆಲ್ಲಕ್ ಮಾತಾಡ, ನಮ್ಮ ಅತ್ತಿ ನಮ್ ನೆಗೆಣ್ಣಾರ್ ಇಲ್ಲೇ ಅದಾರ. ಏನ್ ಮಾಡಕತ್ತಾರ ಅಂದ್ರೆ ಏನ್ ಹೇಳ್ಬೇಕು ನಿನಗ? ಫೋನ್ಯಾಗ ಕುಂತಾರ ಅಲ್ವೇ ಯವ್ವ. ನಮ್ ಸಾಲ್ಯಾಗ ಕಮ್ಮಲಿ ಅಂತ ಹುಡುಗಿದ್ಲಲ್ಲ, ನೆನಪೈತನ?
ಕರೆಕ್ಟ್ ಹೇಳ್ದಿ ನೋಡ್ಬೆ, ಆಕಿನ ಇಷ್ಟುದ್ದ ಗೊಣ್ಣೆ ಸುರಿಸ್ಕೊಂತ ಅಡ್ಡಾಡ್ತಿದ್ ನೋಡು. ಯವ್ವ, ಸಣ್ಣಕ್ಕಿದ್ದಾಗ ಏನ್ರ ಯಾಕೆ ಸುರಿಸ್ವಲ್ಲಕ್ ಬೇ? ಈಗ ಎಟ್ ನಸೀಬ್ ಚಲೋ ಅಂದಿ, ಬೆಂಗಳೂರಾಗಿರ್ತಾನಂತ ಆಕಿ ಗಂಡ, 70,000 ಪಗಾರತ್ ಬೇ. ಯವ್ವ, ಎಲ್ಲ ಬೆಂಗಳೂರು ಅಡ್ಡಾಡಕತ್ತಾವೆ. ಮೊನ್ನೆ ಲಾಲ್ಬಾಗದ್ದು ಫೋಟೋ ಇಟ್ಟಿದ್ರು ಗಂಡ ಹೆಂಡತಿ. ಯವ್ವ, ನಾ ವಾಟ್ಸಪ್ನ ಸ್ಟೇಟಸ್ ನೋಡಿ ಹೇಳ್ತೇನೆ ಬೇ, ಹೊಟ್ಟಾಗರ ಅಷ್ಟು ಖಾರ ಕಲ್ಸೈತ್ ನೋಡ್ಬೆ. ನನಗೆ ಕರೆನ ಅಟ್ಟ ಸಮಾಧಾನ ಇಲ್ದಂಗ ಆಗ್ಬಿಟ್ಟತಿ. ಅಷ್ಟಲ್ವೇ, ಬೆಂಡ್ಲಿ ಇಂಗ್ಲೀಷ್ನಾಗ ಮೆಸೇಜ್ ಮಾಡ್ತಾಳ. ಯವ್ವ, ಬೆಂಗಳೂರಿಗೆ ಹೋಗಿ ಪೂರ್ತಿ ಹೈಫೈ ಆಗ್ಬಿಟ್ಟಾಳ ಬೇ ಯವ್ವ. ನಂದು ನೋಡ್ಬೆ ನಸೀಬ್ ಹೆಂಗೈತಿ. ಆ ಆಕಿ ಗೊಣ್ಣಿ ಕಮ್ಲಿದ್ ನೋಡು, ಹೆಂಗ್ ಬರ್ದಾನ್ ದೇವ್ರು. ಹಾ, ಇದೊಂದ್ ಹೇಳ್ಕೊಂತ ಕುಂತ ಬಿಡ್ಬೇ ನೀನ. ಹೊಲ ಐತಿ, ಮನಿ ಐತಿ, ಏನ್ ಕಡಿಮೆ ಆಗೈತೆ ಅನ್ನಕ? ಆ ಏನಿದ್ರೆ ಏನ್ ಮಾಡ್ಬೇಕು? ನನಗ ನೆಮ್ಮದಿ ಇಲ್ಲ. ಐದು ಮಂದಿ ಐದ್ ತಲಿ ಬೇ, ಅದ್ರಾಗ ನಮ್ಮ ಅತ್ತಿದೊಂದ್ ದೊಡ್ಡ ತಲಿ. ಯವ್ವ, ಎಲ್ಲಾ ಕೂಡಿ ತಲೆಬೇನೆ ಆಗ್ಬಿಟ್ಟವ ಯವ್ವ ನನಗ. ಅಲ್ಲ, ಆ ಫೋನ್ ಕಂಡು ಹಿಡಿದು ಭಾಡೆ ಯಾವ ಇದ್ದಾನ ಏನ, ಅವ ಮಾತ್ರ ಉದ್ಧಾರ ಆಗಂಗಿಲ್ಲ. ನಮ್ಮಂತ ಅತ್ಯಾರ್ದ ಸ್ತ್ರಾಪ ತಟ್ಟೆ ತರ್ತೈತ ಅವ ಭಾಡ್ಯಾಗ ಅವಂಗ. ಕರೇನ ಯವ್ವ, ಫೋನ್ ತಗೊಂಡಾರ ತಗೊಂಡಾರ ಸಸ್ತ್ಯಾರು ಬಾಯಾಗ ಬರೇ ಹಲೋ ಹೆಲೋ ಹೆಲೋ ಹಲೋ, ಮನೆ ತುಂಬ ಬರೇ ಇದನ್ನ ಕೇಳೋದಾಗೈತೆ ಯವ್ವ. ಈ ಹಲೋ ಹೆಲೋ ಕೇಳಿ ಕೇಳಿ ಬೇ ಜೀವ ಕೊಟ್ಟು ಸೊಂಟೈತ್ ನೋಡು ಕೇಳ್ತಾನ ನಾನು. ಸಣ್ಣ ಸಸಿ ಯಾವ ಮೂಲೆ ಕುಂತಾಳ ಏನ, ಒಟ್ಟು ಚಾ ತಂದು ಕೊಡ್ತಾಳ ಏನ, ಖರೇದ ಅದನ್ನ ಒಟ್ಟು ಕುಡಿದ್ರಾತ. ಆಕಿನೂ ಕಾಣವಲ್ಲ. ಹೆಲೋ ಯವ್ವ, ಈ ತರ ಹೆಣ್ಣು ಹೆಲೋ ಹೆಲೋ ಅಂತ ಹಚ್ಚಿ ಬಿಡ್ತೈತೆ ಯವ್ವ ಫೋನ್ಯಾಗ. ಏನ ಭಾಷೆನ ಏನ, ಕೇಳೋರ್ಗೆ ಘನ ಅಸಹ್ಯ ಅಂತ ನೀ. ಹೆಲೋ ಮಮ್ಮಿ, ಏನ್ ಮಾಡ್ಬೇಕ? ಅದ ಉಪ್ಪಿಟ್ಟ, ಇಲ್ಲಾಂದ್ರ ಅವಲಕ್ಕಿ, ಅದ ಚುಮ್ಮರಿ, ಅದ ರೊಟ್ಟಿ. ಓಹೋ ಹೋ, ಮನ್ಯಾಗ ಏನ್ ಮಾಡ್ಯಾರಂತ ಅವ್ರು ಕೇಳಾಕತ್ತಾನ, ಎಲ್ಲ ವರದಿ ಒಪ್ಸಾಕತ್ತಾಳ. ಹೋಗ ಮಮ್ಮಿ, ಇಲ್ಲೆಲ್ಲ ಅಂಗಡಿ ಅದಾವ, ಇದು ನೀನ್ ದೊಡ್ಡ ಸಿಟಿ ಮಾಡಿ ಏನ? ಇದೇನ ಅಂತ ದೊಡ್ಡ ಊರಲ್ಲ. ಆ ಕೊಡಾಕ್ ಬಂದಾಗ ಒಂದಿಟ್ಟು ಬಸ್ ಸ್ಟ್ಯಾಂಡ್ ಕಣ್ಣು ಹಾಸ್ಬಾರ್ದ ನೀನ್? ಒಂದು ಪಾನಿಪುರಿ ಅಂಗಡಿ ಇಲ್ಲ, ಒಂದು ಗೋಬಿ, ಒಂದು ನೂಡಲ್ಸ್ ಸಿಗಂಗಿಲ್ವೇ? ಅದೆಲ್ಲ ಹೋಗ್ಲಿ, ಒಂದು ಸಮೋಸ ಇಲ್ಲ, ಒಂದು ಕಚೋರಿ ಇಲ್ಲ, ಒಂದು ಪೊಟ್ಯಾಟೊ ಚಿಪ್ಸ್ ಇಲ್ಲ. ಕರೇನ ಮಮ್ಮಿ, ನಾಳೆ ನನ್ನ ಮಗಳು ಕೊಡಾಕ್ ಹೋಗ್ಕನಲ್ಲ, ಸಾಲ್ ಹಿಡಿದು ಎಲ್ಲಾ ಕಡೆ ಪಾನಿಪುರಿ, ಕಚೋರಿ, ಸಮೋಸ ತಿಂದು ಟೇಸ್ಟ್ ನೋಡಿ ಕೊಟ್ಟು ಬರ್ತೇನೆ ನಾನು. ನಿಮ್ಮಂಗ ಹಿಂಗ ಪಾನಿಪುರಿ ಇಲ್ಲಾರ ದೂರಿಗೆ ಎಂದು ಮದಿ ಮಾಡಿ ಕೊಡಂಗಿಲ್ಲ ನಾನು. ಯವ್ವ, ಈಕಿ ಒಬ್ಬೇಕು ಹುಚ್ಚು ಬೋಸಡೆ. ಹಾ, ಎಲ್ಲಾರು ಆಸ್ತಿ, ಮನಿ, ಹುಡುಗ ಕುಡುಕದಾನ, ಹಡಕದಾನ, ಚಲೋ ಅದಾನ ಅಂತ ಎಲ್ಲಾನು ವರದಿ ತಗೊಂಡು ಮಕ್ಕಳು ಕೊಡ್ತಾರ. ಈಗೇನ ಬಸ್ ಸ್ಟ್ಯಾಂಡ್ ತುಂಬಾ ಹಚ್ಚಿದ್ದು ಪಾನಿಪುರಿ, ಕಚೋರಿ, ಇನ್ನೊಂದೇನೇವ ಸಮೋಸ, ಅದನ್ನು ತಿಂದು ಅದ್ರದ್ದು ಟೇಸ್ಟ್ ನೋಡಿ ಹೆಣ್ಣು ಕೊಟ್ಟು ಬರ್ತಾ ಅಂತ. ಯವ್ವ ಯವ್ವ, ಇಂಥವ್ರು ಅದಾರ ಜಗತ್ನ್ಯಾಗ. ವಿಚಿತ್ರ ಆಕತ್ವೇ. ಹುಬ್ಬಳ್ಳಿಗೆ ಕೊಡ್ತೇನೆ ಮಮ್ಮಿ. ಹುಬ್ಬಳ್ಳಿಯಾಗ ದುರ್ಗದ ಬೇಲ್ನಾಗ ಎಂತ ಸ್ಟ್ರೀಟ್ ಬೇ. ಒಂದ್ ಲೈನ್ ಹೋಗ್ಬಿಟ್ರೆ ಇಡ್ಲಿ, ವಡಾ, ಗೋಬಿ, ನೂಡಲ್ಸ್, ಫ್ರೈಡ್ ರೈಸ್, ಆಮೇಲೆ ಏನು ಸೆಟ್ ದೋಸಾ, ಮಸಾಲೆ ದೋಸಾ, ಅಷ್ಟ ಯಾಕೆ ಬೇ, ಮಿರ್ಚಿ ಮಂಡಕ್ಕಿ, ಆ ಬಿಸಿ ಬಿಸಿ ಮಸಾಲೆ ಚಾ, ಒಂದ ಎರಡ ಬೇ, ಎಲ್ಲಾ ತಿಂದ್ ಹೊರಗ್ ಬರ್ಬೋದು. ಬರೀ ಅಂಗಡಿ ದೂರಿಗೆ ಕೊಟ್ರೆ, ಆ ಅಂಗಡಿಗೆ ರೊಕ್ಕ ಕೊಡಾಕ ಗಟ್ಟಿರ್ಬೇಕವ ಗಂಡ, ಅಂತವನ್ ನೋಡಿ ಕೊಡ್ಬೇಕ. ಮಮ್ಮಿ, ಈ ಸರಿ ಬರೋ ಮುಂದೆ ಅಡಿಗೆ ಕಟ್ಕೊಂಡ್ ಬರ್ಬೇಡ, ನನಗರ ಪಾನಿಪುರಿ, ಕಚೋರಿ, ಸಮೋಸ ತಗೊಂಡ್ ಬಾ. ಆತ್ ತಗೋ. ನೋಡ್ದೆ ಅವ್ರವ್ರ ಎಂತ ಹುಚ್ಚು ಮೂಳಿ ಇದ್ದಾಳ. ಹಾ, ಬೀಗರ್ ಮನಿಗೆ ಬಂದ್ರ ಯಾರ ಅಡಿಗೆ ಕಟ್ಕೊಂಡ್ ಬರ್ತಾರ? ಈ ಕೇಳಾಕ್ ಕುಂತಾಳ ಪಾನಿಪುರಿ ತೊಂಬ, ಗೋಬಿ ತೊಂಬ ಅಂತೇಳಿ. ಆಕೆ ಅದಕ್ ಹ್ಞೂ ಅಂತತ್ ನೋಡು. ಅದು ಒಂದು ಹುಚ್ಚು ಮೂಳಿ, ಇದೊಂದ್ ದೊಡ್ಡ ಹುಚ್ಚು ಮೂಳಿ. ಇವು ಓಸು ಕಿವ್ಯಾಗ ಫೋನ್ ಹಿಡ್ಕೊಂಡು ಕುಂತ ಒಂದ್ ದಿನ ಎಲ್ಲಿ ಒಪ್ಪರ ಕವನ ಓಸರು ಗೋಣ ಅಂತ ನಾನು. ಯವ್ವ, ಆತ್ ತಗೋರ್ವ, ನನಗರ ಟೈಮ್ ಸಿಗಂಗಿಲ್ಲ ಯವ್ವ. ಈಟ ಮಾತಾಡೋದ್ ನೋಡಿ, ಯಾಡ್ ಮಾತಾಡಿ ಇಡೋದವ ಯವ್ವ, ಏನ್ ಮಾಡ್ಲಿ? ಓಸು ಇಲ್ಲೇ ಕುಂತಾವ್ ಬಿಡ ಯವ್ವ. ಮತ್ತ ಅನ್ಕೊಂತಾವ್ ಯಾವತ್ತ ಯವ್ವ ಮಾತಾಡಕತ್ತಿಕ್ಕಿದ ಅದೆಂತದ್ ಹೇಳ್ತಾಳ ಏನ್ ಅವ್ರ ಅವ್ಗ ಅನ್ಬಾರ್ದು, ಬ್ಯಾಡ ತಗೋ ಇಡ್ತಾನಿ. ಇಲ್ಲೇ ಕುಂತಾವ್ ಬಿಡ ಯವ್ವ ನಮ್ಮತ್ತಿ, ನಮ್ಮನ್ನ ದುರ್ಗುಟ್ಕೊಂಡ್ ನೋಡಕತ್ತಾಳ. ಮತ್ ಹಿಂದಗಡೆ ಏನ್ ಮಾತಾಡ್ತಾವ ಏನ್ ಅನ್ಕೋಬಾರ್ದು. ನಾವರ ಎರಡ್ ಮಾತಾಡಿರ್ತೇವಿ ಹೊಟ್ಟೆ ಅಂದು ಬಾಯಿ ಅಂದು, ಎದಕ್ ಬೇಕು? ಇರ್ಲಿ ತಗೋಬೇ, ಮತ್ತೆ ಯಾವಾಗಾರ ಹೊತ್ ಸಿಕ್ತಂದ್ರ ಹಸ್ತಾನಿ. 2 ಗಂಟೆ ಆತ ಆಗ್ಲೇ ಯವ್ವ. ಊಟಕ್ಕ ಕುಂದ್ರವ್ರಿಗೆ ನೀರ್ ತುಂಬಿಡೋದು ಪಾಳೆ ನಂದೈತಿ. ಮತ್ತ ಟೈಮ್ ಸಿಕ್ಕಾಗ ಹಸ್ತನ್ ತಗೋ. ಆಯ್ತ್ ತಗೋ ಮಮ್ಮಿ, ಮತ್ತ ಫೋನ್ ಮಾಡ್ತೇನಿ. ಹಾ, ಮಾತಾಡ್ ಮಾತಾಡ್ ಅಂತಿದಿ. ಈಗ 2 ಗಂಟೆ ಆತ, ಊಟಕ್ಕೆ ಕುಂದಿರ್ತಾರ, ಅವ್ರಿಗೆ ಉಪ್ಪಿನಕಾಯಿ ಹಚ್ಚ ಪಾಳೆ ನಂದೈತಿ. ಆಯ್ತ್ ತಗೋ, ಮತ್ತೆ ಹಸ್ತೇನಂತ ನಾನು. ನೆನಪಿಟ್ಕೋ ಮಮ್ಮಿ, ಬರಬೇಕಾರ ಪಾನಿಪುರಿ ಶೇವಪುರಿ ಎಲ್ಲ ತರ್ಬೇಕು ನನಗೆ ತಿನ್ನಾಕ. 2 ಗಂಟೆ ಅಂತೂ ಹೊಡಿತ, ಮುಂಜಾನೆ ಚಾ ಟೈಮ್ ತಪ್ತ. ಏನ್ ಊಟಕ್ಕೆ ನೀಡ್ತಾರೋ ಏನ್ ಫೋನ್ಯಾಗ ಹಿಂಗ ಕುಂತ ಊಟ ಮಾಡ್ತಾರೋ ಗೊತ್ತಿಲ್ಲ. ನನ್ನ ಮಕ್ಕಳ ಭಾಡ್ಯಾರ ಬರ್ಲಿ, ಹಾ, ನನಗೊಂದ್ ತಿಕ್ಕದು ಸರ್ಸದು ಫೋನ್ ಕೊಡಸ್ರಿಪ್ಪ. ನಿಮ್ ಹೆಂಡ್ರ ನೋಡಿ ಕಣ್ಣು ಬೆಳ್ಳಗಾಗ್ಯಾವ. ನಾನು ಒಟ್ಟು ಫೋನ್ಯಾಗ ಮಾತಾಡಿ ಒಟ್ಟು ಮೈಂಡ್ ಪೆರೇಸ್ ಮಾಡ್ಕೊಂತೇನೆ ಅಂತ ಹೇಳ್ತಾನೆ. ಹೋಗ ಯವ್ವ, ಎಲ್ಲಿ ಮಾತಾಡ್ತೀಯವ್ವ? ಈಟ್ ಎರಡು ಮಾತಾಡಿದ್ರಾಗ ಟೈಮ್ ಒಂದ್ ಹೋಗ್ಬಿಡ್ತೈತಿ. ಏನ್ ಬಿಡ ಯವ್ವ, ಹೊತ್ತಿಗಂತ್ರು ನಾಚಿಗೆನ ಇಲ್ವಿ. ಈಗ 2 ಗಂಟೆ ಆಗಾಕ್ ಬಂತು, ರೊಟ್ಟಿ ಪಲ್ಯ ಹಚ್ಚೋದು ನಂದ್ ಪಾಳೆ ಐತಿ. ಊಟಾಗಿಂದ ರೂಮ್ನ್ಯಾಗ ಹೋಗಿ ಹಚ್ತೇನೆ ಫೋನ್. ಆತ್ ತಗೋರ್ಬೆ, ಊಟಾಗಿಂದ ಫೋನ್ ಹಚ್ತಾನಿ. ಥೋ, ಇವತ್ತ ಅನ್ನ ಸಾರ್ ನೀಡೋದು ನಂದೈತಿ ಪಾಳೆವ. ನೀನು ಊಟ ಮಾಡ್ಬಿಡು ಅಲ್ಲಿ ಮಟ. ಮತ್ ನಿನ್ ಸಸ್ತ್ಯಾರು ಚಂದ ಊಟಕ್ಕ ನೀಡಂಗಿಲ್ಲ ಹಿಂದಗಡೆ ಉಣ್ಣಕ್ ಹೋದೆ ಅಂದ್ರ. ಅದ್ಲ ಇದ್ದಿದ್ದು ಬಿದ್ದಿದ್ದು ಉಂಡ ಕಡೆಲಾಗ. ಆತ್ ತಗೋಬೇ ಯವ್ವ, ನಾ ಹೇಳಿದ್ದು ನೆನಪೈತಿಲ್ಲ? ಸಸ್ತ್ಯಾರ್ನ ಒಟ್ಟು ಬಿಸ್ತಿ ಇಟ್ಕೊ ನೀನ. ಲೂಸ್ ಬಿಟ್ಟೆ ಅಂದ್ರ ನಿನಗ ಕುತ್ತಿಗೆ ಗುರ್ಲಕ್ಕಾರ. ಆತ್ ತಗೋರ್ಬೆ, 2 ಗಂಟೆ ಆತ ಆಗ್ಲೇ ಟೈಮ್. ಊಟಕ್ಕ ಗಂಗಾಳ ಇಡೋದು ನಂದೈತಿ ಪಾಳೆ. ಊಟ ಆಗಿಂದ ಹಸ್ತನಂತ ತಗೋ. ಕಟ್ಟ್ಯಾರ ಜಗ್ಗ ಹಸ್ತತಿ. ಹಾ, ಉಷ್ಟ್ರು ಬೆಂಡ್ಲಾರ್ ಕೈ ಕಿವ್ಯಾಗ ಐತಿ. ಯಾವಾಗ ಊಟಕ್ ನೀಡ್ತಾರೋ, ನನ್ನ ಹೊಟ್ಟಿಗೆ ಯಾವಾಗ ಕೂಳ್ ಬೀಳ್ತೈತಿ ದೇವ್ರಿಗೆ ಗೊತ್ತ. ನನಗ ಅನಸ್ತೈತ್ರಿ ಜಗತ್ನ್ಯಾಗ ನನಗ ಇಂಥ ಸಸ್ತಾರ್ ಸಿಕ್ಕಾರ ಅಂತ ಹೇಳಿ. ಆತ್ ತಗೋರಿ, ಮುಂಜಾನೆ ಚಾ ಅಂತೂ ಸಿಗ್ಲಿಲ್ಲ, ಮಧ್ಯಾಹ್ನದ ಊಟ ಸಿಗತೈತೋ ಏನಿಲ್ಲ. ನೋಡಿದ್ರಲ್ಲ ಸ್ನೇಹಿತರ, ಈ ಕತಿನ ಮುಂದುವರಿಸ್ರಿ ಅಂತ ಹೇಳಿ ಬಹಳ ಮಂದಿ ಕೇಳಿದ್ರಿ. ಹಂಗಾಗಿ ಈ ಕತಿನ ಮತ್ತೊಂದು ಎಪಿಸೋಡ್ ಮಾಡಿ ಹಾಕೇನ್ ನಾನು. ಒಂದ ಕತಿನ ಮುಂದುವರಿಸ್ರಿ ಅಂತೇಳಿ ಬಹಳಷ್ಟು ಜನ ಕಮೆಂಟ್ ಮಾಡಿರಿ. ಈ ಹಿಂದೆ ನಾ ಹಾಕಿದಂತ ವಿಡಿಯೋ ಯಾಕೋ ಜನರಿಗೆ ಇಷ್ಟ ಆಗಿಲ್ಲ ಅಂತ ನನಗನಿಸ್ತ. ಪರವಾಗಿಲ್ಲ, ಆದ್ರೂ ಕೂಡ ನಾನು ಆ ಕತಿನ ಮುಂದುವರಿಸ್ತೇನೆ. ಸ್ನೇಹಿತರೆ, ಇನ್ಮೇಲೆ ದಿನಕ್ಕೆ ಎರಡು ವಿಡಿಯೋಗಳನ್ನ ಹಾಕ್ಬೇಕಂತ ಮಾಡೇನಿ. ಸೊ ಇದ್ರ ಬಗ್ಗೆ ನಿಮ್ಮ ಏನ್ ಅಭಿಪ್ರಾಯ ಐತೆ ಅನ್ನೋದು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.